Hello friends, welcome to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋಗಳನ್ನ ಶೇರ್ ಮಾಡಿ. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದು, ನನ್ನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಒಂದು ಪೋಸ್ಟ್ನ ಹಾಕ್ತೀನಿ ನಾನು, ದ್ರೋಣ ಆನೆ ಹದಿನೆಂಟು ಬಾರಿ ಅಂಬಾರಿ ಹೊತ್ತಿತ್ತು ಅಂತ ಒಂದು ಹಳೆ ಫೋಟೋನ. ಅದು ತುಂಬ ವೈರಲ್ ಆಗುತ್ತೆ. ಅದು ಒಂದು ಲಕ್ಷದ ಎಪ್ಪತ್ತೆರಡು ಸಾವಿರ ಜನ ನೋಡ್ತಾರೆ ಮತ್ತು ಇಪ್ಪತ್ತೊಂದು ಸಾವಿರ ಜನ ಇಷ್ಟಪಟ್ಟು ತೊಂಬತ್ತೆಂಟು ಜನ ಕಮೆಂಟ್ ಮಾಡ್ತಾರೆ, ಇದೇ ಥರ ದ್ರೋಣ ಆನೆ ಬಗ್ಗೆ ನಮಗೆ ಹಳೆ ಫೋಟೋಗಳನ್ನ ಅಪ್ಲೋಡ್ ಮಾಡಿ ಮತ್ತು ಆನೆಗಳ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಅಂತ. ನಾನು ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡುವ ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ನಮಗೆಲ್ಲ ದಸರಾ ಅಂತಂದರೆ ಮೇಯ್ನಾಗಿ ಕಂಡು ಬರೋದೇ ಆನೆಗಳು. ಆನೆಗಳಿಲ್ಲ ದಸರಾ ನಡೆಯೋದೇ ಇಲ್ಲ. ಎಲ್ಲ ಟೈಮಲ್ಲೂ ಆನೆಗಳು ದಸರಾಗೆ ಹೋಗೋ ಟೈಮಲ್ಲಿ ಜನರ ಕಣ್ಣು ಅಂಬಾರಿ ಹೊರೋ ಆನೆ ಮೇಲೆ ಇರುತ್ತೆ. ಈ ಸಲ ಅಭಿಮನ್ಯು ಅಂಬಾರಿ ಹೊರ್ತಿದೆ. ನೆಕ್ಸ್ಟ್ ಫ್ಯೂಚರಲ್ಲಿ ಬೇರೆ ಬೇರೆ ಆನೆಗಳು ಅಂಬಾರಿ ಹೊರ್ಬೋದು. ನೀವು ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಬೇರೆ ಆನೆಗಳ ಬಗ್ಗೆನೂ ನಾನು ವೀಡಿಯೋ ಮಾಡ್ತೀನಿ. ನಮ್ಮ ಮೈಸೂರಿನ ಜನತೆಗೆ ದಸರಾ ಸ್ಟಾರ್ಟ್ ಆಯಿತು, ದಸರಾ ಆನೆಗಳು ಕಾಡಿಂದ ಸಿಟಿಗೆ ಬರ್ತಾ ಇದೆ ಅಂತ ನೋಡೋದೇ ಖುಷಿಯಾಗುತ್ತೆ. ಒಂದು ಹಳೆ ಪೋಸ್ಟ್ನ ಹಾಕಿದ್ದೆ, ಅದು ಎಲ್ಲರಿಗೂ ಇಷ್ಟ ಆಗಿತ್ತು. ಹಳೆ ಫೋಟೋಗಳು ಏನೇನಿದೆ ದಯವಿಟ್ಟು ಅದನ್ನು ಅಪ್ಲೋಡ್ ಮಾಡಿ ಅಂತ ಸುಮಾರು ಜನ ಕೇಳಿದರು. ದ್ರೋಣ ಆನೆಯನ್ನು ಇವಾಗಿನ ಎಚ್ ಡಿ ಕೋಟೆ ತಾಲೂಕಿನ ಬಳ್ಳೆ ಏನಿದೆ, ಕಾಕನಕೋಟೆ, ಅಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಡೆದ ಕೆಡ್ಡ ಕಾರ್ಯಾಚರಣೆಯಲ್ಲಿ ಹಿಡಿದಿರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕೊನೆಯ ಕಾರ್ಯಾಚರಣೆ ಅದು. ಮೊದಲೆಲ್ಲ ಸ್ವತಂತ್ರ ಪೂರ್ವದಿಂದ ಹಿಡಿದು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಎಪ್ಪತ್ತೆರಡರ ತನಕನೂ ಕೆಡ್ಡ ಕಾರ್ಯಾಚರಣೆ ನಡೀತಿತ್ತು. ಅದಾದಮೇಲೆ ಬೇರೆ ಬೇರೆ ವಿಧಾನಗಳು ಬರ ಬಂತು ಆನೆಗಳನ್ನ ಹಿಡಿಯೋದ್ರಲ್ಲಿ. ಅದ್ರ ಬಗ್ಗೆ ನಾನು ಮುಂದಿನ ವೀಡಿಯೋಗಳಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಕೆಡ್ಡ ಕಾರ್ಯಾಚರಣೆ ನಡಿಬೇಕಾದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸುಮಾರು ನಲವತ್ತಾರು ಆನೆಗಳನ್ನ ಕ್ಯಾಪ್ಚರ್ ಮಾಡ್ತಾರೆ. ಆ ನಲವತ್ತಾರು ಆನೆಗಳಲ್ಲಿ ನಮ್ಮ ದ್ರೋಣ ಏನಿದೆ, ಈ ದ್ರೋಣ ಕೂಡ ಒಂದಾಗಿರುತ್ತೆ. ಆ ದ್ರೋಣ ಕ್ಯಾಪ್ಚರ್ ಆದಾಗ ಅದರ ವಯಸ್ಸು ಸರಿ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಅಂದಾಜಿರ್ಬೋದು. ದೈತ್ಯದೇಹಿಯಾಗಿದ್ದ ದ್ರೋಣ ಅಷ್ಟೇ ಮುಗ್ಧ ಆಗಿದ್ದ. ಇವನು ಎಚ್ ಡಿ ಕೋಟೆಯ ಬಳ್ಳೆ ಆನೆ ಶಿಬಿರದಲ್ಲಿ ಎರಡು ವರ್ಷ ಇದ್ದ. ತದನಂತರ ಇವನ್ನ ಟ್ರೈನಿಂಗ್ಗೋಸ್ಕರ ಶಿವಮೊಗ್ಗದ ಸಕ್ಕರೆಬೈಲು ಆನೆ ಶಿಬಿರಕ್ಕೆ ಕಳಿಸ್ತಾರೆ. ಅದು ಕಳಿಸಾದ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಪುನಃ ನಮ್ಮದು ಎಚ್ ಡಿ ಕೋಟೆಯ ಬಳ್ಳೆ ಆನೆ ಶಿಬಿರಕ್ಕೆ ಪುನಃ ಬರುತ್ತೆ ವಾಪಸ್. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಏನಿದೆ, ಅಂಬಾರಿ ಹೊರಕ್ಕೆ ಸ್ಟಾರ್ಟ್ ಮಾಡಿದಾಗ ಇವರು ಸಯೀದ್ ಅಹ್ಮದ್ ಅಂತ ದ್ರೋಣ ಆನೆ ಮಾವುತರಾಗಿದ್ದರು. ಇವ್ರ ಜೊತೆ ನಮ್ಮ ದೊಡ್ಡಪ್ಪಾಜಿ ಅವರೇನಿದ್ದಾರೆ, ಇವರು ಕೂಡ ದ್ರೋಣ ಆನೆಯ ಮಾವುತರಾಗಿದ್ದರು. ಇವರು ನಮ್ಮ arjuna ಆನೆ ವಿನು ಏನಿದ್ದಾರೆ ಅವರ ತಂದೆಯವರು. ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದರೆ, ನಮ್ಮ arjuna ಏನಿದೆ ಅದು ಯಾವುದೇ ಸಾಕಿರೋ ಆನೆಗಳಿಗಾಗಲಿ ಕಾಡಾನೆಗಳಿಗಾಗಲಿ ಎದುರಿರೋ ಹಿಸ್ಟ್ರಿ ಇಲ್ಲ. ಬಟ್ ಅದು ಅದು ದ್ರೋಣನ ನೋಡಿದ್ರೆ ಸ್ವಲ್ಪ ಹೆದರ್ತಿತ್ತು. ಯಾಕಂದರೆ ದ್ರೋಣ ದೈತ್ಯ ದೇಹಿಯಾಗಿತ್ತು, ಅರ್ಜುನಂಗೆ ಚಿಕ್ಕ ವಯಸ್ಸು ಆವಾಗ.
ಪ್ಲಸ್ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದರೆ, ಕಾಡಿಗೆ ಮೇವನ್ನ ಮೇಯೋಕ್ಕೆ ಬಿಟ್ಟಾಗ ದ್ರೋಣನ ಯಾವುದೇ ಚೈನ್ನ ಕಾಲ್ಗೆ ಹಾಕೋ ಅವಶ್ಯಕತೆ ಇರಲಿಲ್ಲ. ಅದು ಹೋಗಿ ಕಾಡಲ್ಲಿ ಮೇಯ್ತಿತ್ತು, ಪುನಃ ಕ್ಯಾಂಪ್ಗೆ ಅದಾಗಿದೆ ಅದೇ ವಾಪಸ್ ಬರ್ತಿತ್ತು. ಕ್ಯಾಂಪಲ್ಲಿ ಕಟ್ಟಾಕೋಂಥ ಸಂದರ್ಭದಲ್ಲಿ ಮಾತ್ರ ಚೈನ್ಗಳನ್ನ ಬಳಸ್ತಿದ್ರು. ಇಂಥ ಒಳ್ಳೆಯ ಆನೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಹೈ ಟೆನ್ಷನ್ ವಿದ್ಯುತ್ ತಂತಿ ತಗುಲಿ ಮೃತಪಟ್ಬಿಡುತ್ತೆ. ಅದು ಮೃತಪಟ್ಟ ನಂತರ ಬಳ್ಳಲ್ಲಿ ಇವಾಗಲೂ ಅದರ ಸಮಾಧಿ ಇದೆ. ಅದರ ಪಕ್ಕ ರಾಜೇಂದ್ರ ಏನೇನಿದೆ ಆನೆ, ಅದರ ಸಮಾಧಿನೂ ಇದೆ. ನನ್ನ ಮುಂದಿನ ವೀಡಿಯೋದಲ್ಲಿ ನಮ್ಮ ರಾಜೇಂದ್ರ ಏನಿದೆ, ಗಂಧದ ಗುಡಿ ರಾಜೇಂದ್ರ, ಅದ್ರ ಬಗ್ಗೆ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನನ್ನ ವೀಡಿಯೋಸ್ನ ಇದೇ ಥರ ಶೇರ್ ಮಾಡಿ. ನಿಮ್ಗೆ ಇದೇ ಥರ ಯಾವ್ದಾದ್ರು ಹಳೆ ಆನೆಗಳ ಬಗ್ಗೆ ಇನ್ಫಾರ್ಮೇಷನ್ನು ಮತ್ತು ಫೋಟೋಸ್ ಏನಾದ್ರು ಬೇಕು ಅಂದರೆ ಅದನ್ನು ಕಮೆಂಟ್ ಮಾಡಿ. ನಾನು ಆದಷ್ಟು ಬೇಗ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅದನ್ನ ಅಪ್ಲೋಡ್ ಮಾಡ್ತೀನಿ. Thank you.